ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಏನಾಗ್ತದೆ ಫೈನಲಿ ಇಲ್ಲಿ ಕರ್ಣ ಮತ್ತು ಸಾಹಿತ್ಯ ನಡುವೆ ಬಿಗ್ ಚಾಲೆಂಜ್ ಆಗ್ತದೆ. ಹಾಗಿದ್ರೆ ಆ ಒಂದು ಚಾಲೆಂಜಲ್ಲಿ ಗೆಲ್ಲೋರು ಯಾರು? ಈ ಕಡೆಯ ಅರುಂಧತಿ ನಕ್ಕು ಕೇಕಿ ಆಗ್ತಿರೋದು ಯಾಕೆ? ಏನಾಯಿತು, ಏನು ಕತೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ನಿಜವಾಗ್ಲೂ ಕೂಡ ಕರ್ಣ ಸಾಹಿತ್ಯ ಇಬ್ಬರೂ ಕೂಡ ಪರಸ್ಪರ ಒಂದಾಗಿದ್ದಾರೆ. ಅತ್ತ ಕಡೆ ಕರ್ಣ ತನ್ನ ಪ್ರೀತಿ ಎಷ್ಟು ಇದ್ರೂ ನಿಮಗೂ ಪ್ರೀತಿ ಹುಟ್ಟಬೇಕು ಅಂತ ಹೇಳಿ ಇಲ್ಲ ಅಲ್ಲ, ನಾನು ನಿಮ್ಮನ್ನು ತುಂಬ ಪ್ರೀತಿ ಮಾಡ್ತಾ ಇದ್ದೀನಿ, ಹಾಗಂದ ಮಾತ್ರಕ್ಕೆ ನೀವು ನನ್ನ ಪ್ರೀತಿಸಬೇಕು ಅಂತ ಏನಿಲ್ಲ, ಇಬ್ಬರು ಕೂಡ ಒಳ್ಳೆ ಫ್ರೆಂಡ್ಸ್ ಆಗಿರೋಣ, ಇನ್ನೆಂದೂ ನಮ್ಮನ್ನು ಯಾರೂ ಕೂಡ ದೂರ ಮಾಡೋಕ್ಕಾಗೋದಿಲ್ಲ ಅಂತ ಹೇಳ್ತಾರೆ. ಸಾಹಿತ್ಯ ಕೂಡ ಅದಕ್ಕೆ ಒಪ್ಕೋತಾರೆ. ನಿಜವಾಗ್ಲೂ ಸಾಹಿತ್ಯ ಕೂಡ ಚಾಲೆಂಜ್ ಹಾಕಿದ್ದಾರೆ, ನನ್ನ ಮತ್ತೆ ಕರ್ಣನ ಯಾರೂ ದೂರ ಮಾಡೋಕ್ಕಾಗೋದಿಲ್ಲ, ಯಾರೇ ದೂರ ಮಾಡಿದ್ರು ಅವರನ್ನು ನಾನು ಬಿಡೋದು ಇಲ್ಲ ಅಂತ ಹೇಳಿ. ಇಲ್ಲಿ ಸ್ವರೂಪ್ ಮತ್ತೆ ತಾತ ಕ್ಯಾಪ್ಟನ್ ಬಂದಾಗ ಸಾಹಿತ್ಯ ಅದನ್ನೇ ಹೇಳಿದ್ದು, ನನ್ನ ಮತ್ತೆ ಕರ್ಣನ ದೂರ ಮಾಡಬೇಕು ಅಂತ ಈ ಮನೇಲಿ ಯಾರು ಟ್ರೈ ಮಾಡ್ತಿದ್ದಾರೆ, ಅವ್ರು ಯಾರು ಅಂತಕ್ಕಂಥದ್ದು ನನಗೆ ಗೊತ್ತಾಗ್ತಿಲ್ಲ, ಆದರೆ ನಾನು ಡಿವೋರ್ಸ್ನೇ ಕಳಿಸಿಲ್ಲ ಕರ್ಣಂಗೆ, ಆದರೆ ಯಾರು ಡಿವೋರ್ಸ್ ಪೇಪರ್ನ ಕಳಿಸಿ ನಾನು ಕಳಿಸಿದ್ದಾರೆ ಅಂತ ಹೇಳಿ ಕರ್ಣನಿಂದ ನನಗೆ ಡಿವೋರ್ಸ್ ಕೊಡಿಸೋಕೆ ಮುಂದಾಗಿದ್ರು. ಯಾರೇ ಆಗಲಿ ಅದು ಯಾರು ಅನ್ನೋದನ್ನ ಕಂಡು ಹಿಡಿತೀನಿ, ಜೊತೆಗೆ ನಾನು ಮತ್ತೆ ಕರ್ಣ ದೂರ ಮಾಡಬೇಕು ಅಂತ ಅನ್ಕೊಂಡವ್ರಿಗೆ ಸರಿಯಾಗಿ ಮಂಡಿ ಮುರಿತೀನಿ, ಬೆನ್ಮೂಳೆ ಮುರಿದೇ ಮುರಿತೀನಿ ಅಂತ ಹೇಳಿ ಸಾಹಿತ್ಯ ಶತಸಿದ್ಧವಾಗಿದ್ದಾಳೆ. ಆದರೆ ಇಲ್ಲಿ ಸಾಹಿತ್ಯ ಕರ್ಣನ ಒಂದ್ ಮಾಡಬೇಕು ಅಂತ ಭರತ್, ಅದು, ಸಿಂಚು ಎಲ್ಲ ಕೂಡ ಟ್ರೈ ಮಾಡ್ತಿದ್ದಾರೆ. ಅವರನ್ನೊಬ್ಬರನ್ನ ಒಂದ್ ಮಾಡಬೇಕು ಅಂದ್ರೆ ಲವ್ ಲೆಟರ್ ಎಕ್ಸ್ಚೇಂಜ್ ಆಗ್ಬೇಕಾಗತ್ತೆ. ಸಾಹಿತ್ಯಗೆ ಒಂದು ಲವ್ ಲೆಟರ್ನ ಭರತ್ ಕಳ್ಸಿದ್ರೆ ಖಂಡಿತವಾಗ್ಲೂ ಕೂಡ ಸಾಹಿತ್ಯ ಕ್ಲೀನ್ ಬೋಲ್ಡ್ ಆಗ್ತಾರೆ ಅಂತ ಭರತ್ ಅದು ಯೋಚನೆ ಮಾಡ್ತಾರೆ. ಬಟ್ ಅದು ಅಂತೂ ಬರೆಯೋಕ್ ರೆಡಿ ಇಲ್ಲ ಸಾಹಿತ್ಯಗೆ ಲವ್ ಲೆಟರ್ನ ನಾನು ಬರೆಯೋದ, ಓ ಮೈ ಗಾಡ್ ಆಗೋದಿಲ್ಲ ಅಂತ. ಆದರೆ ಭರತ್ಗಂತೂ ಓದೋದೇ ಬರೆಯೋಕೆ ಬರಲ್ಲ, ಇನ್ನು ಲವ್ ಲೆಟರ್ ಹೇಗೆ ಬರೆಯೋಕೆ ಬರುತ್ತೆ? ಖಂಡಿತ ಭರತಿಂದ ಅಂತೂ ಸಾಧ್ಯ ಇಲ್ಲ. ಹಾಗಿದ್ರೆ ಅಲ್ಲಿ ಅವ್ರಿಗೆ ಹೆಲ್ಪ್ ಮಾಡೋಕೆ ಬರೋದು ಗ್ರೀಷ್ಮ. ಗ್ರೀಷ್ಮ ಲವ್ ಲೆಟರ್ ಬರ್ಕೊಟ್ಟಿದ್ದನ್ನ ನೋಡಿ ಇಲ್ಲಿ ಭರತ್ ತಲೆ ಮೇಲೆ ಕೈ ಹಾಕೊಂಡು ಕೂತ್ಕೋತಾರೆ. ಇದೇನಾದ್ರು ನೋಡಿದ್ರೆ ಲವ್ ಬರೋದಲ್ಲ, ದ್ವೇಷ ಬಂದ್ಬಿಡುತ್ತೆ ಅಂತ. ಅಂದಮೇಲೆ ಏನು ಮಾಡಲಿ ನಾನು ಅಂತ ಯೋಚನೆ ಮಾಡ್ಕೊಂಡಂತ ಭರತ್ ಕರ್ಣನ ಹತ್ರಕ್ಕೆ ಹೋಗ್ತಾನೆ. ಲವ್ ಲೆಟರ್ನ ನನಗೆ ಬೇಕೇ ಬೇಕು ಅಂತ ಬರ್ಸ್ಕೋತಾನೆ. ಕರ್ಣ ಯಾಕೆ ಲವ್ ಮಾಡ್ತಿದ್ಯಾ ನೀನು, ಅದು ಇದು ಅಂತ ಪ್ರಶ್ನೆ ಮಾಡಿದಾಗ, ಇಲ್ಲಪ್ಪ ಇಲ್ಲ, ನಿನ್ಗದೆಲ್ಲ ಬೇಡ, ಸುಮ್ಮನೆ ಲವ್ ಲೆಟರ್ ಬರ್ಕೊಡು ಅಷ್ಟೇ ಅಂತ ಹೇಳಿ ಭರತ್ ಕೇಳಿದಾಗ ಸರಿ ಆಯ್ತು ಅಂತ ಲವ್ ಲೆಟರ್ ಬರ್ಕೊಡ್ತಾರೆ. ಏನಪ್ಪ ನಿನ್ ಕೈಯಿಂದಾನೇ ಲವ್ ಲೆಟರ್ ಬರ್ಸ್ಕೊಂಡ್ಬಿಟ್ಟ ಭರತ್, ಸಾಹಿತ್ಯಕ್ಕೆ ನೀನೇ ಲವ್ ಲೆಟರ್ ಬರದ್ಯಾ ಅಂತ ಅದು ಕರ್ಣಂಗೆ ಹೇಳ್ತಿದ್ದಾಗೆ ಇನ್ನು ಸಾಹಿತ್ಯ ಅವ್ರಿಗೆ ಲವ್ ಲೆಟರ್ ಮೊದಲು ಕೊಡು ಅಂತ ಹೇಳಿ ಕಿತ್ಕೋತಿದ್ದಾರೆ. ಬಟ್ ಭರತ್ ಎಸ್ಕೇಪ್ ಆಗ್ತಿದ್ದಾರೆ. ಇಲ್ಲಿ ಕರ್ಣ ಭರತ್ನ ಓಡಿಸ್ಕೊಂಡು ಹೋಗ್ತಾ ಇದ್ರೆ ಇದು ಎಲ್ಲವನ್ನ ನೋಡಿ ಪ್ರಸನ್ನ ಮತ್ತೆ ಅರುಂಧತಿ ಕೆಂಡ ಕಾಡ್ತಿದ್ದಾರೆ. ಈ ಕಡೆ ಪ್ರಸನ್ನ ಅಂತೂ ಏನಕ್ಕ ಇದು ನಮ್ಮ ಕೈ ಮೀರಿ ಎಲ್ಲ ನಡೆದು ಹೋಗ್ತದೆ, ಆ ಕಡೆ ಬಾಬಾ ಹೇಳಿದೆ ನಿಜ ಆಗ್ತಿದ್ಯಲ್ಲ, ಏನಾಗ್ತದೆ ಇಲ್ಲಿ, ನಾವ್ ಏನ್ ಮಾಡ್ತಿದೀವಿ ಅಂದಾಗ ಸೈಲೆಂಟ್ ಆಗಿರು ಪ್ರಸನ್ನ, ಏನಾಗ್ತದೆ ಅನ್ನೋದನ್ನ ನೋಡ್ತಾನೆ ಇರು, ಏನ್ ಮಾಡ್ಬೇಕು ಅಂತ ಟೈಮ್ ಬಂದಾಗ ನಾನು ಹೇಳ್ತೀನಿ ಅಂತ ಹೇಳಿ ಅರುಂಧತಿ ಹೇಳ್ತಾರೆ. ತದನಂತರ ಇತ್ತ ಕಡೆ ಭರತ್ ಮತ್ತೆ ಕರ್ಣನ ನಡುವೆ ಗಲಾಟೆ ಜೋರಾಗುತ್ತೆ, ಕಿತ್ಕೊಳ್ಳೋಕೆ ಟ್ರೈ ಮಾಡ್ತಿದ್ದಾರೆ. ಅಷ್ಟರಲ್ಲಿ ಅಲ್ಲಿ ಕ್ಯಾಪ್ಟನ್ ಹಾಗೆ ಸ್ವರೂಪ, ಸಾಹಿತ್ಯ ಎಲ್ಲರೂ ಕೂಡ ಬರ್ತಾರೆ. ಏನಾಗ್ತಿದೆ ಇಲ್ಲಿ ಅಂತ ಹೇಳ್ತಿದ್ದಾಗ ಇತ್ತ ಕಡೆ ಬಂದಂಥ ಕರ್ಣ ಒಂದು ಲೆಟರ್ ಕಿತ್ಕೋಬೇಕು ನಾನು ಅಂತ ಹೇಳ್ತಿದ್ದಾರೆ. ಈ ಕಡೆ ಫೈನಲಿ ಏನಿದೆ ಲೆಟರಲ್ಲಿ ಅದು ಇದು ಅಂತ ಹೇಳ್ತಿದ್ದಾಗ ಈ ಕಡೆ ಢಮಾರ್ ಅಂತ ಜಾರಿ ಇಬ್ರು ಕೂಡ ಬಿದ್ದುಬಿಡ್ತಾರೆ. ಈ ಕಡೆ ಸಾಹಿತ್ಯನ ಕೈಯಲ್ಲಿ ಇಟ್ಟು ಕರ್ಣ ಇಟ್ಕೋತಿದ್ದ ಹಾಗೆ ಇಬ್ಬರ ಕಣ್ ಕಣ್ಣ ಸಲಿಗೆ ಇಡೀ ಮನೆಯವ್ರ ಮುಂದೆ ಫೈನಲಿ ಇಬ್ರು ಕೂಡ ಹಾಗೆ ತಬ್ಬಿಬ್ಬಾಗ್ಬಿಡ್ತಾರೆ. ತದನಂತರ ಭರತಿಂದ ಆ ಲೆಟರನ್ನ ಕಿತ್ಕೊಂಡೇ ಬಿಡ್ತಾನೆ ಕರ್ಣ. ಕಿತ್ಕೊಂಡಿದ್ದ ಬಾಯಲ್ಲಿ ಕಚ ಅಂತ ಅಗದ್ ಬಿಡ್ತಾನೆ, ಬಾಯಿಗೆ ಹಾಕೊಂಡ್ಬಿಡ್ತಾರೆ. ಏನ್ರಿ ಇದು, ನೀವೇನ್ ಮನುಷ್ಯನ ಜಾತಿಗೆ ಹುಟ್ಟಿದ್ದೀರಾ, ರಾಕ್ಷಸರ ಜಾತಿಗೆ? ಏನ್ರಿ ಬಾಯಿಗೆ ಹಾಕೊಂಡು ಪೇಪರ್ ಆಗಿತ್ತಿದ್ದೀರಾ, ನುಂಗ್ಕೊಂಡ್ಬಿಟ್ರಲ್ಲಿ ಅಂತ ಹೇಳ್ತಿದ್ರೆ ಹಾಗೇನಿಲ್ಲ, ನಾನು ಹಂಗೇನೆ ಹಿಂಗೇನೆ ಅಂತ ಕರ್ಣ ಪೋಸ್ ಕೊಡ್ತಿದ್ದಾರೆ. ಇಲ್ಲಿ ಹೌದು, ನಿಮ್ಗೆ ಯಾವಾಗ್ಲೂ ಕೂಡ ಕೋಪನೇ ಇದೆ ಅಲ್ವಾ, ಕೋಪಕ್ಕೆ ಏನ್ ಬೇಕಿದ್ರು ಮಾಡ್ಬಿಡ್ತಾರ. ಬೆಳಗ್ಗೆಯಿಂದ ಹಿಡಿದು ಸಂಜೆ ತನಕ ಬರೀ ಬುರ್ರ ಅನ್ನೋದೇ ಗುರ್ರ ಅನ್ನೋದೇ, ಅದನ್ನ ಬಿಟ್ಟು ನೀವೇನಾದ್ರೂ ಮಾಡ್ತೀರೇನ್ರಿ ಅಂತ ಸಾಹಿತ್ಯ ಹೇಳ್ತಿದ್ರೆ, ಏನ್ರಿ ಮಾತಾಡ್ತಿದ್ರ ನೀವು, ನನಗೆ ಯಾಕ್ರಿ ಕೋಪ ಬರುತ್ತೆ, ನಾನು ಯಾವತ್ತು ಕೂಲ್ ಕೂಲಾಗೆ ಇರೋದು ಅಂತ ಕರ್ಣ ಹೇಳ್ತಿದ್ದಾರೆ. ಆತ ಕಡೆ ಪಾಪ ಮಚ್ಚಿ ಹತ್ರ ಅರುಂಧತಿ ಹೋಗಿದ್ದೆ, ನಿನಗೆ ಒಂದು ಕ್ಲೀನ್ ಸೂಪರ್ ಪಿಕ್ಚರ್ ತೋರಿಸ್ತೀನಿ ಅಂತ ಹೇಳಿ ಇವರೆಲ್ಲ ಖುಷಿ ಖುಷಿಯಿಂದ ಮಾತಾಡ್ತಿರೋದನ್ನ ತೋರಿಸ್ತಿದ್ದಾರೆ. ನೋಡಿದ್ಯಾ, ಇವರೆಲ್ಲ ಖುಷಿಯಾಗಿದ್ದಾರೆ, ಏನಪ್ಪಾ ಇದು, ಇವಳು ಏನೋ ಮಾಡ್ತಿಲ್ವಲ್ಲ ಅರುಂಧತಿ, ಸುಮ್ಮನಿರೋಕೆ ಹೇಗೆ ಸಾಧ್ಯ ಅಂತ ನಿನ್ನ ಮೈಂಡ್ ಹೇಳ್ತಿದೆ ಅಲ್ವಾ, ನಿನ್ನ ಮೈಂಡ್ ವಾಯ್ಸನ್ನು ನಾನು ತುಂಬ ಚಂದ ಕಂಡು ಹಿಡಿತೀನಿ, ಅದನ್ನೇ ಅಲ್ವಾ ಪಾಪಮ್ಮ ನೀನು ಯೋಚನೆ ಮಾಡ್ತಿರೋದು, ಈ ಅರುಂಧತಿ ಯಾಕೆ ಸುಮ್ಮನಿದ್ದಾಳೆ ಅಂತ. ಹಾಗೆ ಅಲ್ವಾ, ತುಂಬ ಖುಷಿ ಆಕಾಶದ ಎತ್ತರಕ್ಕೆ ಹೋಗ್ಬೇಕು, ಆವಾಗಲ್ವಾ ಸಿಡಿಲ್ ಬಂದರೆ ಸಖತ್ತಾಗಿರೋದು, ಮಜಾ ಕೊಡೋದು, ಖುಷಿಯಿಂದ ತೇಲಾಡ್ತಾ ಇರ್ಬೇಕಾದ್ರೆ ಒಂದು ಶಾಕಿಂಗ್ ಆಗಿ ಒಂದು ಅನಾಹುತ ನಡಿಬೇಕಲ್ವ, ಆಗ ಅಬ್ಬರಿಸ್ಬೇಕಲ್ವ, ಆಗ ತಾನೇ ಖುಷಿ ಸಂಭ್ರಮ ದುಪ್ಪಟ್ಟಾಗೋದು. ಅದಕ್ಕೋಸ್ಕರನೇ ವೆಯ್ಟ್ ಮಾಡ್ತಾ ಇದ್ದೀನಿ ನಾನು ಅಂತ ಹೇಳಿ ಇಲ್ಲಿ ಅರುಂಧತಿ ಅವರು ಹೇಳ್ತಿದ್ದಾರೆ. ಆ ಕಡೆ ಪಾಪಮ್ಮಜ್ಜಿಗೆ ಎಷ್ಟು ಸಿಟ್ಟು ಬರ್ತದೆ ಅಂದರೆ ಕೂತ ಜಾಗದಿಂದ ಎದ್ದು ಬಿಡೋಣ ಅನ್ನುವಷ್ಟು ಮಟ್ಟಿಗೆ, ಇನ್ನೇನು ಎದ್ದೇ ಬಿಡ್ತಾರೆ ಅನ್ನುವಷ್ಟು ಮಟ್ಟಿಗೆ ಪಾಪಮ್ಮಜ್ಜಿ ಟ್ರೈ ಮಾಡ್ತಾರೆ. ತದನಂತರ ಇತ್ತ ಕಡೆ ನೋಡಿದ್ರೆ ಕರ್ಣ ಮತ್ತೆ ಸಾಹಿತ್ಯ ನಡುವೆ ಕೋಪ ಮತ್ತೆ ಕೂಲ್ ಫೈಟ್ ನಡೀತಾ ಇದೆ. ಈ ಕಡೆ ಕರ್ಣ ಅಂತೂ ತಾನು ಕೋಪನೇ ಮಾಡ್ಕೊಳ್ಳಲ್ಲ, ನನಗೆ ಕೋಪನೇ ಬರಲ್ಲ, ಯಾವನ್ರಿ ಹೇಳಿದ್ದು ನಾನು ಕೋಪ ಬರುತ್ತೆ ಅಂತ ಅಂತ ಹೇಳ್ತಿದ್ರೆ ಯಾರು ಹೇಳಬೇಕು, ಎಲ್ರಿಗೂ ಗೊತ್ತು ನಿಮ್ಗೆ ಎಷ್ಟು ಕೋಪ ಬರುತ್ತೆ ಅಂತ. ನೀವು ತುಂಬ ಅಂದರೆ ತುಂಬ ಕೋಪ ಮಾಡ್ಕೋತೀರಾ, ಬೇಕಾದ್ರೆ ನಾನು ಚಾಲೆಂಜ್ ಮಾಡಲ, ನಿಮಗೆ 24 ಗಂಟೆಲಿ ಕೋಪ ಬರುತ್ತೆ ಅಂತ ಸಾಬೀತು ಮಾಡ್ಲಾ ಅಂತ ಹೇಳಿ ಚಾಲೆಂಜ್ ಹಾಕ್ತಾಳೆ ಸಾಹಿತ್ಯ. ಓಕೆ ಓಕೆ, 24 ಗಂಟೆಲಿ ನನ್ನ ಕೋಪ ಬರಲ್ಲ, ತೋರಿಸ್ತೀನಿ ನೋಡ್ತಾ ಇರಿ ಅಂತ ಹೇಳ್ತಿದ್ದಾರೆ. ಈ ಕಡೆ ಕೋಪ ಬರ್ಸಿದ್ರೆ ಏನು ಮಾಡ್ತೀರಾ ಅಂದಾಗ ನೀವು ಹೇಳ್ದಾಗ ಕೇಳ್ತೀನಿ ಕಣ್ರಿ, ಏನು ಮಾಡು ಅಂದರೂ ಮಾಡ್ತೀನಿ, ಆದರೆ ಯಾಕೆ ಗೊತ್ತಾ, ನನಗೆ ತುಂಬ ಚೆನ್ನಾಗಿ ಗೊತ್ತು ಕೋಪ ಬರಲ್ಲ, ಗೆಲ್ಲೋದು ನಾನೇ ಅಂತ, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ ಅಂತ ಕರ್ಣ ಫುಲ್ ಪೋಸಲ್ಲಿ ಹೇಳ್ತಿದ್ದಾರೆ. ಹೌದಾ, ನಾನು ಕೂಡ ಚಾಲೆಂಜ್ ಮಾಡ್ತೀನಿ, ಖಂಡಿತ ನಿಮಗೆ ಕೋಪ ಬರ್ಸೇ ಬರ್ಸ್ತೀನಿ ಅಂತ ಇಲ್ಲಿ ಸಾಹಿತ್ಯ ಚಾಲೆಂಜ್ ಮಾಡ್ತಾಳೆ. ಇಬ್ಬರ ಗ್ರೂಪ್ ಕೂಡ ಆಗುತ್ತೆ, ಎಲ್ಲರೂ ಕೂಡ ಸಾಹಿತ್ಯ ಪರ ಎಕ್ಸೆಪ್ಟ್ ಕ್ಯಾಪ್ಟನ್ ಮತ್ತೆ ಸ್ವರೂಪನ ಬಿಟ್ಟು ನೋಡಿದ್ರ ನಾವು ಮೂರು ಜನ ಕೂಲ್ ಟೀಮ್, ಎಲ್ಲರೂ ಕೂಡ ನಿಮ್ಮ ಟೀಮಿಗೆ ಬಂದರೆ ಓಕೆ ಆಯಿತು, ನಾವು ಎಷ್ಟು ಕೂಲ್ ಅಂತ ಸಾಬೀತು ಪಡಿಸ್ತೀವಿ ಅಂತ ಕರ್ಣ ಹೇಳ್ತಾರೆ. ಬಟ್ ಭರತು ಆ ಟೀಮ್ಗೆ ಹೋಗಿದ್ರಿಂದ ಏನೋ ಭರತ್ ನನಗೆ ಕಾಯಿ ಕೊಟ್ಟು ಅವ್ರ ಟೀಮಿಗೆ ಹೋಗ್ತಿದ್ಯಾ, ನೀನೇನು ಅವ್ರ ಜೊತೆ ಮಾತಾಡ್ಕೊಂಡು ನಿಂತಿದ್ಯಲ್ಲ ಅಂತ ಕರ್ಣ ಭರತ್ನ ಕೇಳ್ತಿದ್ರೆ, ಅಣ್ಣ ಎಲ್ಲ ವಿಷಯದಲ್ಲೂ ನಾನು ನಿನ್ ಪರ, ಆದರೆ ಈ ವಿಷಯದಲ್ಲಿ ಮಾತ್ರ ನಾನು ಸಾಹಿತ್ಯ ಅದಕ್ಕೆ ಪರ, ಯಾಕಂದರೆ ಈ ವಿಷಯದಲ್ಲಿ ಸಾಹಿತ್ಯ ಅದಕ್ಕೇನೆ ಗೆಲ್ಲಬೇಕು, ಅದಕ್ಕೋಸ್ಕರ ನಾನು ಅವ್ರ ಜೊತೆ ಇರ್ತೀನಿ ಅಂತ ಹೇಳಿ ಭರತ್ ಹೇಳ್ತಿದ್ದಾರೆ. ಪರವಾಗಿಲ್ಲ ಹೋಗೋ ಅಂತ ಹೇಳಿ ಕರ್ಣ ಹೇಳ್ತಾರೆ. ಈ ಕಡೆ ಪಕ್ಕಾ ಪ್ಲಾನ್ ಮಾಡ್ಕೋತಿದ್ದಾರೆ ಸಾಹಿತ್ಯ ಮತ್ತೆ ಇಲ್ಲಿ ಭರತ್ ಎಲ್ಲರೂ ಕೂಡ ಏನು ಮಾಡುದು ಅಂತ, ಅಣ್ಣಂಗೆ ಏನು ಮಾಡಿದ್ರೆ ಕೋಪ ಬರುತ್ತೆ ಅಂತ ಎಲ್ಲ ಸಖತ್ತಾಗಿ ಪ್ಲಾನ್ ಮಾಡ್ಕೋತಾರೆ. ತದನಂತರ ಸಾಹಿತ್ಯ ಇಲ್ಲಿ ಕರ್ಣನ ಜೊತೆ ಶಾಪಿಂಗ್ ಹೋಗ್ಬೇಕು ಅಂತ ಹೇಳ್ತಾರೆ. ಸರಿ ಆಯ್ತು ಬನ್ನಿ ಶಾಪಿಂಗ್ ಕರ್ಕೊಂಡು ಹೋಗ್ತೀನಿ ಅಂದ್ರೆ ಸಾಹಿತ್ಯ ರೆಡಿಯಾಗಿ ಬಂದಿದ್ದೆ. ಇಲ್ಲ ಇಲ್ಲ ನನ್ನ ನಮ್ಮ ಮ್ಯಾಚಿಂಗ್ ಡ್ರೆಸ್ ಕಾಣಿಸ್ತಿಲ್ಲ, ಹೋಗಿ ಮ್ಯಾಚ್ ಮಾಡ್ಕೊಂಡು ಬರ್ತೀನಿ ಅಂತ ಹೋಗ್ತಾರೆ, ಬ್ಯಾಗ್ ತರ್ತೀನಿ ಅಂತ ಹೋಗ್ತಾರೆ. ಕರ್ಣ ಕಾದು ಕಾದು ವೆಯ್ಟ್ ಮಾಡಿ ಸುಸ್ತಾಗ್ತಿದ್ದಾರೆ. Because ಅವ್ರಿಗೆ ಟೈಮ್ ಸೆನ್ಸ್ ಇರಬೇಕು ಕರ್ಣಗೆ, ಇಲ್ಲ ಅಂದ್ರೆ ಸಖತ್ ಕೋಪ ಬರುತ್ತೆ. ಅದನ್ನ ಎನ್ಕ್ಯಾಶ್ ಮಾಡ್ಕೊಳ್ಳೋಕೆ ಸಾಹಿತ್ಯ ಟ್ರೈ ಮಾಡ್ತಿದ್ದಾಳೆ. ಈ ಕಡೆ ಬಂದಿದ್ದೆ ಫುಲ್ ಸಿಟ್ಟು ಬಂದ್ಬಿಡುತ್ತೆ. ಈ ಕಡೆ ಸಾಹಿತ್ಯ ನನಗೀಗ ಹೋಗೋಕೆ ಬೇಜಾರಾಗ್ತದೆ, ನಮ್ಗೆ ಈಗ ಶಾಪಿಂಗ್ ಹೋಗೋಕೆ ಮೂಡಿಲ್ಲ ಅಂದ ತಕ್ಷಣ ಕರ್ಣನ್ ಕೋಪ ಉಕ್ಕಿ ಬರುತ್ತೆ. ಕೋಪ ಮಾಡ್ಕೊಂಡ್ರಿ ನೀವೀಗ, ಕೋಪ ಮಾಡ್ಕೊಂಡ್ರಿ ಅಂತ ಸಾಹಿತ್ಯ ಹೇಳ್ತಿದ್ದಾಗ ಈ ಕಡೆ ಕರ್ಣ, ಇಲ್ಲಪ್ಪ ನಾನೇನು ಕೋಪ ಮಾಡ್ಕೊಂಡ್ರೆ, ನಿಮ್ಗೆ ಯಾವಾಗ ಬೇಕು ಅವಾಗ ಹೇಳ್ರಿ ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿ ತುಂಬ ಕೂಲಾಗಿ ಕರ್ಣ ಅಲ್ಲಿಂದ ಹೋಗ್ಬಿಡ್ತಾನೆ. ಇದನ್ನೆಲ್ಲ ನೋಡಿದ ಭರತ್ ಎಲ್ಲ ಬಂದಿದೆ, ಏನದಕ್ಕೆ ಏನಾಯಿತು ಫೈನಲಿ ನಾವು ಅನ್ಕೊಂಡಿದ್ದ ಹಾಗೆ ಇಲ್ವಲ್ಲ ಅಂತ ಅನ್ಕೋತಾರೆ. ಸರಿ ಅದಕ್ಕೆ ಯೋಚನೆ ಮಾಡಿಬಿಡಿ, ಇನ್ನೂ 10-100 ಪ್ಲ್ಯಾನ್ ಇದೆ, ಮಾಡೋಣ ಬಿಡಿ ಅತ್ಲಾಗೆ ಅಂತ ಹೇಳಿ ಭರತ್ ಹೇಳ್ತಿದ್ರೆ, ನನ್ನ ಹತ್ರ ಒಂದು ಸೂಪರ್ ಪ್ಲ್ಯಾನ್ ಇದೆ, ಇದನ್ನೇ ಯೂಸ್ ಮಾಡಿಕೊಂಡು ನೋಡಿ ಯಾವ ಕೆಲಸ ಮಾಡ್ತೀರಿ ಅಂತ ಸಾಹಿತ್ಯ ಹೇಳ್ತಿದ್ದಾರೆ. Because ಅಪ್ಪ ಮಗನ ಸಂಬಂಧ ಸರಿ ಇಲ್ಲ, ಅಪ್ಪ ಮಗನ ಒಂದ್ ಮಾಡಬೇಕು. ಜೊತೆಗೆ ಇಲ್ಲಿ ಅಪ್ಪನ ಒಂದು ವಿಷಯದಲ್ಲಿ, ಅನುರಾಧ ವಿಷಯದಲ್ಲಿ ಕರ್ಣಂಗೆ ಎಷ್ಟು ಕೋಪ ಇದೆ, ಅದನ್ನ ಈ ಒಂದು ರೀಸನ್ ಇಟ್ಕೊಂಡು ಕರ್ಣನಿಂದ ದೂರ ಮಾಡಬೇಕು ಅಂತ ಸಾಹಿತ್ಯ ಪ್ರಯತ್ನ ಪಡ್ತಿದ್ದಾಳೆ. ಆ ಕಡೆ ಪ್ರಸನ್ನ ಮತ್ತೆ ಅರುಂಧತಿ ಇಬ್ರು ಇದನ್ನ ಎಲ್ಲವನ್ನ ಕೂಡ ನೋಡಿದ ಕೆಂಡ ಕಾಡ್ತಿದ್ದಾರೆ. ಆ ಕಡೆ ಪ್ರಸನ್ನನ ತಾಳ್ಮೆಯಿಂದ ಇರು ಪ್ರಸನ್ನ, ತಾಳ್ಮೆ ಇದ್ದಾಗ ಮಾತ್ರ ನಾವು ತಾಳ್ಮೆಯಿಂದ ಆ ಒಂದು ಗುರಿಯನ್ನ ತಲುಪೋಕೆ ಸಾಧ್ಯ. ಒಂದು ಯುದ್ಧ ಮಾಡ್ಬೇಕಾದ್ರೆ ಯುಕ್ತಿನೂ ಇರಬೇಕು, ಶಕ್ತಿನೂ ಇರಬೇಕು, ಎರಡರಲ್ಲಿ ಒಂದಿದ್ರೂ ಕೂಡ ಸಾಕಾಗೋದಿಲ್ಲ. ಜೊತೆಗೆ ಆ ಹಾವನ್ನ ಬಾಲ ತುಣಿದ್ರೆ ಹಾವು ಬಂದು ನಮ್ಮನ್ನೇ ಕಚ್ಚುತ್ತೆ ಹೊರತು ನಾವು ಹಾವನ್ನ ಸಾಯಿಸೋಕ್ಕಾಗೋದಿಲ್ಲ. ಅದಕ್ಕೆ ಹೆಡೆಗೆ ಸರಿಯಾಗಿ ಗುದ್ದಬೇಕು ಅಂತ ಹೇಳಿ ಅರುಂಧತಿ ಪ್ರಸನ್ನಾಗೆ ಹೇಳ್ಕೊಡ್ತಿದ್ದಾರೆ. ಹಾಗಾದ್ರೆ ಏನಾಗುತ್ತೆ ಮುಂದೆ ತಿಳ್ಕೊಬೇಕು ಅಂದ್ರೆ ಒಂದು ನಾವು ವಿಡಿಯೋಗೆ ವೇಟ್ ಮಾಡೋದನ್ನು ಮರಿ.